ಒಂದು ರಿಸಲ್ಟ್ ಏನಿದೆ ಅಂದ್ರೆ, ಉಪಚುನಾವಣಾ ಇಲ್ಲಿ ಬಂದಿದೆ ಫಲಿತಾಂಶ ಚನ್ನಪಟ್ಟಣದು. ನಾವು ಆವಾಗ್ಲೇ ಯಾವಾಗ ನಾಮಿನೇಷನ್ ಫೈಲ್ ಇತ್ತು ಕಾಂಗ್ರೆಸ್, ಆವತ್ತು ನಾವು ಡಿಸೈಡ್ ಮಾಡ್ಬಿಟ್ಟು ಆವತ್ತು ಅವರು ಗೆಲ್ಲಿಡಿತೀವಿ. ಆವತ್ತು ಶಪಥ್ ತಗೋಬೇಕಿದ್ದು.
ತಗೋಬೇಕಾಗಿತ್ತು.
ಆವತ್ತು ಬರೀ ಇದು ಜನಗಳಿಗೆ ತೋರ್ಸಕ್ಕೆ ಅವ್ರು ಹೇಳೋರ ಮುಂದಗಡ ಅವರು ಇವರು ಸಾಬ್ರು ಪಂಚರ್ ಹಾಕೋರು, ಕಬ್ಬಿಣ ಹೊಡಿಯೋರು ಅಂತ ಅವ್ರಿಗೆ ತಿಳ್ಕೊಂಡಿರೋದು ಬರೀ ಪಂಚರ್ ಹಾಕೋರು ಅಂತ. ನಾವು ಪಂಚರ್ ಮಾಡುದು ಗೊತ್ತು, ಪಂಚರ್ ಹಾಕೋದು ಗೊತ್ತು.
ಹಾ
ಯಾಕಂದ್ರೆ ನಮ್ ಕೈಲಿ ಕಲೆ ಇದೆ.
ಹಾ
ಯಾವ್ದಾರ ಇದು ಇನ್ನೊಂದ್ ಮಾತು ಏನು, ಚನ್ನಪಟ್ಟಣ ಅಂದ್ರೆ ಗೊಂಬೆ ನಾಡು.
ಹಾ
ಒಂದ್ ಮರಕ್ಕೆ ನಾವು ಗೊಂಬೆ ಮಾಡೋದು ಗೊತ್ತು ಅಂದ್ರೆ ಯಾರಿಗೆ ಏನ್ ಮಾಡ್ಬೇಕು ಅಂತ ಅದು ಗೊತ್ತು. ಏನ್ ಹೇಳಿ, ಬರೀ ಕಬ್- ಮರ ತಗೊಂಡು ನಾವು ಅದಕ್ಕೆ ಮನ್ಸಿನ ತರ ಮಾಡ್ಬಿಡ್ತೀವಿ ಅಂತ. ಏನ್ ಹೇಳಿ, ಅದು ಅವ್ರು ಅವ್ರು ಹೇಳ್ತಾರಲ್ಲ, ನಾವು ಕಬ್ಣ ಹೊಡಿಯೋರು, ಪಂಚರ್ ಹಾಕೋರು. ಇವತ್ತು ಏನಿದೆ ಅಂತ ಚನ್ನಪಟ್ಟಣ ಟೌನ್ ಅಲ್ಲಿ ಜನ ಏನಂತ ತೋರ್ಸವ್ರೆ.
ವೆಲ್ಡಿಂಗ್ ಮಾಡೋರು.
ಅವ್ರಿಗೆ ಮುಂದೆ ಏನ ಏನಾರು ಅವ್ರು ಸವಾಲ್ ಹಾಕಿದ್ರೆ ನಮ್ಗೆ ಇನ್ನ ಮುಂದೆ ತೋರಿಸ್ತೀವಿ.
ಇದೆ ಇದೆ ಕರೆಕ್ಟ್ ಆಗಿ ಹಾಕಿದೀನಿ ಪಂಚರು. ಇಪ್ಪತ್ತೈದು ಸಾವಿರ ಪ್ಲಸ್ ಪಂಚರು ಕರೆಕ್ಟ್ ಆಗಿ ಹಾಕಿದೀನಿ. ಈಗ ಹೋಗ್ಲಿ ಉಳಿಲಿ ಅಂಗಡಿ ಹುಡ್ತೀವಿ ಇವರು ಯಾರ ಹಾಕ್ತಾರೆ ಇಪ್ಪತ್ತೈದು ಸಾವಿರ ಪಂಚರ್ ನಾವು ನೋಡ್ತೀವಿ. ಈಗ ಏನಲ್ಲ, ನಾವು ಅದೇ ಕೆಲಸ ಮಾಡೋದು, ಗೊಂಬೆ ಕೆಲಸ ಮಾಡೋದು.
ಐದ್ ಸಾವಿರ ಬರಲ್ಲ ಅಂತ ಹೇಳಿದ್ರು, ಐದ್ ಸಾವಿರ ಏನೋ ಮೂರ್ ಸಾವಿರ ಬರಲ್ಲ ಅಂದ್ರು.
ಗೊಂಬೆ ಮಾಡಿದೀವಿ, ಒಂದ್ ಮರಕ್ಕೆ ತಗೊಂಡು ಗೊಂಬೆ ಮಾಡೋರು ನಾವು. ಈ ರೋಗ ದೇವಿ ಗೊಂಬೆ ಮಾಡ್ತೀವಿ. ಈಗ ಗೊಂಬೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಆ ಕಾಲ ಯಾವ ಡಿಸೈನ್ ಆಗ್ಬೇಕು ಎಲ್ಲ ನಮ್ಗೆ ಗೊತ್ತು. ಅದಕ್ಕೆ ನಾವು ನಿಖಿಲ್ ಕುಮಾರಸ್ವಾಮಿ ಸಿ ಪಿ ಯೋಗೇಶ್ವರ್ ಮುಂದೆ ಬಚ್ಚ. ಸಿ ಪಿ ಯೋಗೇಶ್ವರ್ ಪಾಲಿಟಿಕ್ಸ್ ಗೆ ಲೆಕ್ಚರರ್, ಇವ್ರು ಕಾರ್ಬೆಟಿ ಸ್ಕೂಲ್ ಸ್ಟೂಡೆಂಟ್ ಇದ್ರೆ ಅದಿ ತಿಳ್ಕೊಳ್ಳಿ ಕುಮಾರಸ್ವಾಮಿ ಅವರು ಫಸ್ಟ್.
ನಮ್ ಜಮ್ ನಮ್ ಜಮೀರಣ್ಣ ಬಂದಿದ್ದಕ್ಕೆ ಏನ್ ಹೇಳಿದ್ರು, ಓಟೆಲ್ಲ ಹೊಂಟೈತೆ, ಹಿಂದೂಗಳು ಕೊಡಲ್ಲ, ಅವ್ರು ಕೊಡಲ್ಲ, ಇವ್ರು ಕೊಡಲ್ಲ ಅಂತ ಹೇಳಿದ್ರು. ಈಗ ಏನ್ ಕೊಟ್ರು? ಅವರೇ ಕೊಟ್ರ. ಹದಿನೈದು ಸಾವಿರ ಲೀಡಿಂಗ್ ಅವರೇ ಕೊಟ್ಟವ್ರು ಜಮೀರಣ್ಣನ್ಗೆ. ಜಮೀರಣ್ಣ ಯಾವತ್ತು ಟೈಗರ್ ಟೈಗರ್, ಬಡವ್ರಿಗೆ ಎಲ್ಲ ಇದ ಬರೋದು. ಮಾತು ಕಂಡ್ರೆ ಜಮೀರ್ ಅಹಮದ್ ಏನಿರ್ಬೋದು, ಅವ್ರು ಬರೀ ಕುಮಾರಸ್ವಾಮಿಗೆ ಅವ್ರ ಮನೆಗೆ ಹೇಳಿದ್ದು, ಯಾವ್ದು ಯಾವ್ದು ಎಲ್ಲ ಹೇಳಿಲ್ಲ ಅಂತ ಹೇಳಿಲ್ಲ. ಸ್ಟೇಟ್ಮೆಂಟ್ ಕೊಟ್ಟವ್ರೆ ಕುಮಾರಸ್ವಾಮಿ. ಇಡೀ ಚನ್ನಪಟ್ಟಣದಲ್ಲಿ ಇಡೀ ಮುಸಲ್ಮಾನ್ ಪಂಚರ್ ನಮ್ಗೆ ಏನ್ ಕಂಡ್ಕೊತಾರೆ ಅಂತ ಅವ್ರು ಪೂರ್ತಿ ನಮ್ಗೆ ಎಲ್ಲ ಮುಸ್ಲಿಂ ಸಮಾಜಕ್ಕೆ ಹೇಳವ್ರೆ. ಈಗ ಏನ್ ಹೇಳ್ತೀರಾ? ಯಾರು ಅಹಮದ್ ಯಾವಾಗ ಯಾರಿಲ್ಲ ಅವ್ರಿಗೆ ಸವಾಲ್ ಅವ್ರು ಮಾಡಿದ್ದಕ್ಕೆ ನಾವು ಉತ್ತರ ಕೊಟ್ಟಿದ್ದೀವಿ. ಅವ್ರು ಏನ್ ನಾವು ಪಂಚರ್ ಹಾಕಂತ ತಿಳ್ಕೊಂಡಿದ್ದು, ಪಂಚರ್ ಮಾಡೋದ್ ಗೊತ್ತು. ಜಮೀರ ನಿಮ್ಗೆ ಹೇಳಿದ್ರು, ಜಮೀರಣ್ಣ ಹೇಳಿದ್ರು, ಯಾರು ಹೇಳಿದ್ರು? ಹೇಳಿಲ್ಲ. ಯಾಕೆ ಹೇಳಿ? ನಾವೆಲ್ಲ ಒಂದಿದ್ದೀವಿ, ಒಂದಾಗಿರ್ತೀವಿ ಸಾಯಿ ಗಂಟನು. ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಎಲ್ಲ ಒಂದಾಗಿರ್ತೀವಿ. ಜಮೀರಣ್ಣ ಟೈಗರ್, ಜಮೀರಣ್ಣ ಅಂತ. ಜಮೀರ್ ಅಹಮದ್, ಜಮೀರ್ ಅಹಮದ್, ಟೈಗರ್ ಜಮೀರ್ ಅಹಮದ್.